ಅಡಿಗೆ ಅಂತ ಇವತ್ತಿನ ದಿವಸ ನಮ್ಮ ಆತ್ಮೀಯರಾದ ಬಸವರಾಜ್ ದಿಂಡೂರವರ ಒಂದು ಜೀವನೋತ್ಸಾಹ ಒಂದು ಗ್ರಂಥ ಬಿಡುಗಡೆ ಸಮಾರಂಭ ಇಲ್ಲಿ ನಡೀತಾ ಇದೆ. ಶ್ರೀ ಬಸವರಾಜ್ ದಿಂಡೂರವರು ದಿಂಡೂರವರಾಗಿ ಬೆಂಗಳೂರಿಗೆ ಬಂದಿರಲಿಲ್ಲ. ಅವರು ಇಡೀ ಉತ್ತರ ಕರ್ನಾಟಕದ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ಅವರಿಗೆ ಬೆಂಗಳೂರಿಗೆ ಬಂದು ಇಲ್ಲಿ ಉತ್ತರ ಕರ್ನಾಟಕದ ಛಾಪನ್ನು ಮೂಡಿಸಿದರು ಮತ್ತು ಸಾಂಸ್ಕೃತಿಕ ವಲಯಗಳಿಗೆ ಉತ್ತರ ಕರ್ನಾಟಕದ ಏನು ಸಂಪತ್ತು ಭರಿತವಾದ ಯಾವ್ಯಾವ ಸಂಸ್ಕೃತಿಗಳಿದ್ದವು, ಯಾವ ಕಲೆಗಳಿದ್ದವು, ಅವುಗಳೆಲ್ಲ ಈ ನೆಲಕ್ಕೆ ಪರಿಚಯಿಸಿದಂಥ ವ್ಯಕ್ತಿ ದಿಂಡೂರವರು. ಅವರು ಬಹುಶಃ ಒಬ್ಬ ಉದ್ಯಮಿಯಾಗಿ ಬಂದಿದ್ದರೂ ಕೂಡ ಇಲ್ಲಿಯ ಉತ್ತರ ಕರ್ನಾಟಕದವ್ರನ್ನ ಸಂಘಟಿಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದರು. ನಮ್ಮದೇ ಆದ ಒಂದು ಸ್ಥಿತ್ಯಂತರಗಳಲ್ಲಿ ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಈ ನಗರಕ್ಕೆ ಪರಿಚಯಿಸಿ ಉತ್ತರ ಕರ್ನಾಟಕದವರು ಸಹೋದರರಂತೆ ಬಾಳುವಂಥ ಒಂದು ಪರಿಸ್ಥಿತಿಯನ್ನು ಇಲ್ಲಿ ನಿರ್ಮಾಣ ಮಾಡಿದರು. ಜೀವನೋತ್ಸಾಹ ಅಂದರೆ ನನಗೆ ತಿಳಿದ ಮಟ್ಟಿಗೆ ಇನ್ನೂ ಅತ್ಯುತ್ಸಾಹ ಅಂದಿದ್ರೂ ಅದು ಒಪ್ಕೋಬೋದಾಗಿತ್ತನ. ಆದರೂ ಕೂಡ ಅವರು ಎಲ್ಲರಿಗೂ ಮಾದರಿ ಆಗಿರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಅವರನ್ನು ಸನ್ಮಾನಿಸುವುದು, ಗೌರವಿಸುವುದು ಅದು ಎಲ್ಲ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದಕ್ಕೆ ಇಂದಿನ ಸಮಾರಂಭದಲ್ಲಿ ಅವರ ಒಂದು ಗ್ರಂಥ ಬಿಡುಗಡೆ ಸಮಯೋಚಿತವಾಗಿದೆ. ಹಾಗಾಗಿ ನನಗೆ ನಾನು ಎಲ್ಲರ ಪರವಾಗಿ, ಉತ್ತರ ಕನ್ನಡ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.